ನಮಸ್ಕಾರ, VegRuchiಗೆ ಸ್ವಾಗತ. ಬರ್ರಿ, ಇವತ್ತು ಒಂದು ಸರಳವಾದ ragi dosa ಮಾಡ್ಕೊಳ್ಳಂತ. ಭಾಳ ಸರಳದ ಮತ್ತು ಸೇಮ್ ಟು ಸೇಮ್ ಅಕ್ಕಿ ದೋಸೆಗತೆ ಕುರುಮ್ ಕುರುಮ್ ragi dosa ಆಗ್ತಾವೆ ಇವು. ಹೆಂಗೆ ಮಾಡೋದಂತ ಒಮ್ಮೆ ನೋಡೋಣ ಬರ್ರಿ. ಇದಕ್ಕೇನಿಲ್ಲ, ಭಾಳ ಸರಳ. 1 ಕಪ್ ಉದ್ದಿನ ಬೇಳೆಗೆ ಅರ್ಧ ಕಪ್ ಅಕ್ಕಿ ಮತ್ತು 1-2 ಚಮಚ ಮೆಂತ್ಯನ ಒಂದು 5-6 ತಾಸು ನೆನೆ ಹಾಕ್ಬಿಡ್ರಿ. ಆಮೇಲೆ ಇದನ್ನು 5-6 ತಾಸು ಆದಮೇಲೆ ರುಬ್ಕೋಬೇಕು. ಸಣ್ಣಗೆ ರುಬ್ಬಿಟ್ಕೊಳ್ರಿ ಇದನ್ನ. ಇದು ರುಬ್ಬಿದ ಮೇಲೆ 4 ಗ್ಲಾಸ್ ರಾಗಿ ಹಿಟ್ಟು ತೊಗೋಬೇಕು. 1 ಗ್ಲಾಸ್ ಉದ್ದಿನ ಬೇಳೆಗೆ 4 ಗ್ಲಾಸ್ ರಾಗಿ ಹಿಟ್ಟು ಬೇಕಾಗುತ್ತೆ. ಹಂಗೆ ನಾನಿಲ್ಲಿ 4 ಗ್ಲಾಸ್ ರಾಗಿ ಹಿಟ್ಟು ತೊಗೊಂಡೇನಿ. ಆಮೇಲೆ ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊರಿ. ಗಟ್ಟಿಯಾಗೇನ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ragi dosa ಕುರುಮ್ ಕುರುಮ್ ಆಗ್ತಾವೆ. ಅಳಸಾಗ ಮಿಕ್ಸ್ ಮಾಡ್ಕೊಂಡ್ರೆ ragi dosa ಕುರು ಕುರು ಆಗೋದಿಲ್ಲ. ಯಾವುದೇ ದೋಸೆ ಆಗಲಿ ರೀ, ನಿಮ್ಗೆ ಕ್ರಿಸ್ಪಿ ಕುರುಮ್ ಕುರುಮ್ ಬೇಕಂದ್ರೆ ಸ್ವಲ್ಪ ಹಿಟ್ಟು ಗಟ್ಟಿನೇ ಇರ್ಬೇಕು. ಆಮೇಲೆ ಇದಕ್ಕೆ ಒಂಚೂರು ಸೋಡಾ ಮತ್ತು ಲಿಂಬೆಹಣ್ಣು ಹಾಕಿ ನಾನು ಮುಚ್ಚಿಡ್ತೀನಿ ರಾತ್ರಿ ಇಡೀ ಹಿಟ್ಟು ಹುಳಿ ಬರಲಿ ಅಂತ, ಫರ್ಮೆಂಟೆಡ್ ಆಗಲಿ ಅಂತ. ಇದಕ್ಕೆ ನೋಡಿರಿ, ನಾನು ಒಂಚೂರು ಸೋಡಾ ಮತ್ತು ಒಂಚೂರು ನಿಂಬೆಹಣ್ಣು. ಇದನ್ನು ನಾವು ಮಳೆಗಾಲದಾಗ ಅಷ್ಟೇ ಹಾಕೋಬೇಕ್ರಿ ಲಿಂಬೆಹಣ್ಣು ಸೋಡಾ. ಬ್ಯಾಸ್ಗೆ ಟೈಮ್ನಾಗ ತಂದು ತಾನನ ಹುಳಿ ಬರುತ್ತೆ ಹಿಟ್ಟು, ನಾವು ಏನು ಇದನ್ನು ಹಾಕೋದು ಬೇಕಾಗಿಲ್ಲ. ಈಗ ರಾತ್ರಿ ಇಡೀ ನೆನೆದ ಮೇಲೆ ಹಿಟ್ಟು ನೋಡ್ರಿ ಎಷ್ಟು ಜಾಳ್ಗೆ ಜಾಳ್ಗೆ ಪಳ್ಳಾಗೈತಿ. ನಿಮ್ಗೆ ಹಿಟ್ಟು ಭಾಳ ಸ್ವಲ್ಪ ಗಟ್ಟಿ ಅನಿಸ್ತಿತ್ತಂದ್ರೆ 1-2 ಚಮಚದಷ್ಟು ನೀರು ಹಾಕೋರಿ. ನೀರು ಹಾಕ್ಕೊಂಡು ಒಂದು ದೋಸೆ ಹಾಕಕ್ಕೆ ಬರುವಷ್ಟು ನೀವು ಮಾಡ್ಕೊರಿ ಇದನ್ನ. ನಾನಿಲ್ಲಿ ದೋಸೆ ಹಂಚು ಒರ್ಸಾಕಂತ ಒಂದು ಕಾಟನ್ ಬಟ್ಟೆ ನೀರಾಗ ಹಾಕಿಟ್ಕೊಂಡಿನಿ. ನಾನು ಇದನ್ನ ಯೂಸ್ ಮಾಡೋದು, ಉಳ್ಳಾಗಡ್ಡಿ ಅದು ನಾನು ಯೂಸ್ ಮಾಡೋಂಗಿಲ್ಲ. 1-2 ಚಮಚೆ ತವಿಗೆ ಎಣ್ಣೆ ಹಾಕ್ಕೊಂಡು ಒಂಚೂರು ನೀರು ಚಿಮ್ಕಿಸ್ಬಿಟ್ರಿ. ಎಣ್ಣೆ ಎಲ್ಲ ಕಡೆ ಚಟ್ಪಟ ಚಟ್ಪಟ ಅಂತ ಸ್ಪ್ರೆಡ್ ಆಗ್ತತಿ. ಆದಮೇಲೆ ನೀವು ಆ ಕಾಟನ್ ಬಟ್ಟೆಲೇ ನೀಟಾಗೆ ಹಂಚು ಒರೆಸ್ಕೊಂಡು ದೋಸೆ ಹಾಕೋರಿ. ಮಸ್ತ್ ದೋಸೆ ಏಳ್ತಾವ, ಏನೂ ಕಾಡಂಗಿಲ್ಲ. ಹಿಂಗೆ ನೀಟಾಗಿ ದೋಸೆ ಹಂಚನ್ನ ಒರೆಸ್ಕೋಬೇಕು ಕಾಟನ್ ಬಟ್ಟೆಲೆ. ನಿಮಗೆ ಯಾವ್ದು ಇಷ್ಟ ಐತಿ, ನಿಮಗೆ ಯಾವ್ದು ಅನುಕೂಲ ಅದ ಅದನ್ನು ಬಳಸ್ಬೋದು. ನನಗಿದು ಭಾಳ ಅನುಕೂಲ ಅನ್ಸುತ್ತೆ ಕಾಟನ್ ಬಟ್ಟೆ, ಕೈನೂ ಸುಡಂಗಿಲ್ಲ, ಯಾಕಂದ್ರೆ ನೀರೊಳಗೆ ನಾನು ಎದ್ದಿ ಎದ್ದಿ ಒರೆಸ್ತಿರ್ತೀನಲ್ಲ. ಆಮೇಲೆ ಹಿಂಗೆ ragi dosa ಹಾಕೋರಿ. ಬೆಂದ ಮೇಲೆ ಸರಿಯಾಗಿ ತೆಗೆದ್ಬಿಟ್ರಿ. ಎಷ್ಟು ಕುರು ಕುರು ಪರ್ಫೆಕ್ಟ್ ragi dosa ready ಆಗ್ತಾವ. ಹಿಂಗೆ ಮತ್ತು ಕಾಟನ್ ಬಟ್ಟೆಲೆ ಒರೆಸ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ದೋಸೆ ಹಾಕೋಬೋದು.
ಭಾಳ ಚಲೋ ಆಗ್ತಾವೆ ರೀ ಈ ದೋಸೆ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಾನು ಒಂದು ಇಲ್ಲಿ ಸಜೆಸ್ಟ್ ಮಾಡೋದು ಏನಂದ್ರೆ, ನಾವು ರಾಗಿ ದೋಸೆನೂ ಆಲ್ಮೋಸ್ಟ್ ಸಾಂಬಾರು ಜೊತೆನೇ ತಿಂತೀವಿ ರೀ. ಅದು ಭಾಳ ಮಸ್ತ್ ಕಾಂಬಿನೇಷನ್. ರಾಗಿ ಮುದ್ದೆ ಸಾರು ತಿಂದಷ್ಟು ರುಚಿ ಇರ್ತೈತಿ ಇದು. ಪಲ್ಯ ಅಷ್ಟು ಸೆಟ್ ಆಗೋದಿಲ್ಲ. ನಾನು ರಾಗಿ ದೋಸೆನ ಸಾಂಬಾರು ಮತ್ತು ಚಟ್ನಿ ಜೊತೆನೇ ಸರ್ವ್ ಮಾಡೋದು. ನೀವು ಹಂಗೆ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಪರ್ಫೆಕ್ಟ್ ಇದು. ಈ ರೆಸಿಪಿ ಲೈಕ್ ಆಗಿತ್ತಂದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಚಾನಲ್ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.